ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಎಲ್ರಿಗೂ ನಮಸ್ಕಾರ. ನಾನು ತಾಲೂಕು ಆರೋಗ್ಯಾಧಿಕಾರಿಗಳು ನಂಜನಗೂಡು ಡಾಕ್ಟರ್ ಈಶ್ವರ್. ತಮಗೆ ಈ ಅತಿ ಹೆಚ್ಚು ತಾಪಮಾನದ ಬಗ್ಗೆ ಕೆಲವು ವಿಷಯಗಳನ್ನು ಹಾಗೂ ಕೆಲವು ಸಲಹೆ ಸೂಚನೆಗಳನ್ನು ಮತ್ತು ಅದರ ಪರಿಣಾಮಗಳನ್ನು ಯಾವ ರೀತಿ ನಾವು ಬಗೆಹರಿಸಬೇಕಂತ ಕೆಲವು ಮಾಹಿತಿಗಳನ್ನು ನೀಡ್ತಾ ಇದ್ದೀನಿ. ದಯಮಾಡಿ ತಾವು ಇದನ್ನೆಲ್ಲ ಸರಿಯಾದ ಸಮಯಕ್ಕೆ ಅಳವಡಿಸಿಕೊಂಡ್ರೆ ಯಾವುದೇ ರೀತಿಯ ತೊಂದರೆಗಳು ಆಗದಂತೆ ನಾವು ನಿವಾರಣೆ ಮಾಡ್ಬೋದು. ಈ ಅತಿ ಹೆಚ್ಚು ತಾಪಮಾನ ಸಮಯದಲ್ಲಿ ಪ್ರತಿಕೂಲ ಪರಿಣಾಮಗಳನ್ನು ನಾವು ಕಡಿಮೆ ಮಾಡಲು ಏನೇನು ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಭಾರತದ ಹವಾಮಾನ ಇಲಾಖೆ ಈಗಾಗಲೇ ತಿಳಿಸಿರುವ ಹಾಗೆ ಈ ವರ್ಷ ಅತ್ಯಂತ ಹೆಚ್ಚು ಬಿಸಿಲು ಇರುವುದರಿಂದ ದೇಶದ ಹೆಚ್ಚಿನ ಭಾಗಗಳಲ್ಲಿ ಹಾಗೂ ನಮ್ಮ ರಾಜ್ಯದ ಉತ್ತರ ಒಳನಾಡು, ದಕ್ಷಿಣ ಒಳನಾಡು ಹಾಗೂ ಕರಾವಳಿ ಪ್ರದೇಶಗಳಲ್ಲಿ ಸಾಮಾನ್ಯಕ್ಕಿಂತ ಹೆಚ್ಚಿಗೆ ಎರಡರಿಂದ ಮೂರು ಡಿಗ್ರಿ ಸೆಲ್ಸಿಯಸ್ ಜಾಸ್ತಿ ತಾಪಮಾನ ಕಂಡುಬಂದದ್ದು. ತಾವೆಲ್ಲರೂ ಈ ಒಂದು ತಾಪಮಾನದಿಂದ ಯಾವ ರೀತಿ ಉಪಯೋಗವನ್ನು ಪ ಯಾವ ರೀತಿ ತೊಂದರೆಗಳು ಆಗದಂತೆ ನೋಡ್ಕೊಳ್ಬೇಕಂತೇಳಿ ಹೇಳ್ತಾ ಕೆಲವು ಟಿಪ್ಸ್ಗಳನ್ನು ತಮ್ಮಲ್ಲಿ ಹೇಳ್ತಾ ಇದ್ದೀನಿ. ಈ ಅತಿ ಹೆಚ್ಚು ತಾಪಮಾನದಿಂದ ಉಂಟಾದ ಅನಾರೋಗ್ಯವನ್ನು ಯಾವ ರೀತಿ ನಾವು ತಡೆಗಟ್ಟಬಹುದು? ಸಾಧ್ಯ ಸಾಧ್ಯವಾದಷ್ಟು ಮಟ್ಟಿಗೆ ವಿಶೇಷವಾಗಿ ಗರಿಷ್ಠ ತಾಪಮಾನದ ಅವಧಿಯಲ್ಲಿ ಬಿಸಿಲಿನಲ್ಲಿ ಹೋಗುವುದನ್ನು ತಪ್ಪಿಸುವುದು, ಹನ್ನೆರಡು ಗಂಟೆಯಿಂದ ಮೂರು ಗಂಟೆಯವರೆಗೆ. ಕಾಲಕಾಲಕ್ಕೆ ಸಾಕಷ್ಟು ನೀರು ಕುಡಿಯುವುದು, ಹಗುರವಾದ ತಿಳಿ ಬಣ್ಣದ ಸಡಿಲವಾದ ಮತ್ತು ಹತ್ತಿ ಬಟ್ಟೆಗಳನ್ನು ಧರಿಸುವುದು, ಬಿಸಿಲಿನಲ್ಲಿ ಹೋಗುವಾಗ ರಕ್ಷಣೆಗಾಗಿ ಛತ್ರಿ, ಟೋಪಿ, ಚಪ್ಪಲಿಗಳು ಹಾಗೂ ಕನ್ನಡಕಗಳನ್ನು ಬಳಸುವುದು. ಹೊರಗಿನ ಉಷ್ಣತೆ ಅಧಿಕವಾಗಿರುವುದರಿಂದ ಶ್ರಮದಾಯಕ ಚಟುವಟಿಕೆಗಳು ಅಂದರೆ ಹೊಲದಲ್ಲಿ ಕೆಲಸ ಮಾಡೋದಾಗಲಿ ಅಂಥವನ್ನು ಆದಷ್ಟು ಬೇಗ ಕಡಿಮೆ ಮಾಡುವುದು, ಅಂದರೆ ಹನ್ನೆರಡು ಗಂಟೆಯಿಂದ ಮೂರು ಗಂಟೆವರೆಗೆ ಆ ಕೆಲಸವನ್ನು ಮಾಡದೇ ಇರೋದು ಉತ್ತಮ. ಪ್ರಯಾಣ ಮಾಡುವಾಗ ನೀರನ್ನು ತಮ್ಮಲ್ಲಿ ಜೊತೆಯಲ್ಲೇ ಒಯ್ಯಬೇಕಾಗುತ್ತೆ. ದೇಹವನ್ನು ನಿರ್ಜಲೀಕರಣಗೊಳಿಸುವಂತಹ ಕೆಲವು ಪಾನೀಯಗಳಾದಂತಹ ಚಹಾ, ಕಾಫಿ, ಆಲ್ಕೋಹಾಲ್ ಹಾಗೂ ಕಾರ್ಬೋನೇಟೆಡ್ ಕೂಲ್ ಡ್ರಿಂಕ್ಸ್ಗಳನ್ನು ಕುಡಿಯೋದನ್ನು ನಿಲ್ಲಿಸಬೇಕು. ಆಮೇಲೆ ಸಾಧ್ಯವಾದಷ್ಟು ತಾವು ಎಲ್ಲರೂ ಬಿಸಿ ಆಹಾರವನ್ನು ಬಳಸಬೇಕಾಗುತ್ತೆ. ಆಮೇಲೆ ನೀರಿ ನೀ ನಿಲ್ಲಿಸಿದ ವಾಹನಗಳಲ್ಲಿ ಪ್ರಾಣಿಗಳಾಗಲಿ ಅಥವಾ ಸಾಕು ಪ್ರಾಣಿಗಳಾಗಲಿ ಅಥವಾ ಮನುಷ್ಯರಾಗಲಿ ನಿಲ್ಲಿಸಿದ ವಾಹನದಲ್ಲಿ ಇರಬಾರ್ದು. ಮೂರ್ಛೆ ಅಥವಾ ಅನಾರೋಗ್ಯ ಅನಿಸಿದರೆ ತಕ್ಷಣ ವೈದ್ಯರನ್ನು ಭೇಟಿ ಮಾಡಬೇಕಾಗುತ್ತೆ. ಹೊರಗೆ ಹೋಗುವಾಗ ನೀರಿನ ಬಾಟಲು, ಛತ್ರಿ, ಟೋಪಿ ಹಾಗೂ ಕೆಲವು ಓ ಆರ್ ಎಸ್ ಪಾಕೆಟ್ಗಳು, ಗ್ಲುಕೋಸ್ ಪಾಕೆಟ್ಗಳು, ನೀರಿನ ಬಾಟಲನ್ನು ತಗೊಂಡು ಹೋದರೆ ತುಂಬ ಅನುಕೂಲ ಆಗುತ್ತದೆ. ಸೊ ಇದನ್ನು ನಾವು ಯಾವ ರೀತಿ ನಮ್ಮ ದೇಹದ ಮೇಲಾಗುವ ಪರಿಣಾಮಗಳನ್ನು ನಾವು ಯಾವ ರೀತಿ ಅದನ್ನು ಗುರುತಿಸ್ಕೋಬೇಕು ಅಂದರೆ, ಅತೀ ಟೆಂಪ್ರೇಚರ್ ಜಾಸ್ತಿ ಆದಾಗ, ಉಷ್ಣತೆ ಜಾಸ್ತಿ ಆದಾಗ ನಾವು ಇದನ್ನು ಯಾವ ರೀತಿ ನಾವು ಗುರುತಿಸ್ಕೋಬೇಕು ಅನ್ನೋದು ನಮಗೆ ನಮಗೆ ನಮ್ಮ ಕೆಲವು ವಿಷಯಗಳನ್ನು ಹೇಳ್ತಾ ಇದ್ದೀನಿ. ಈ ಕೆಲವು ಹೀಟ್ ಕ್ರ್ಯಾಂಪ್ಸ್ ಅಂತೇಳಿ ಆಗುತ್ತೆ. ಈ ಶಾಖದಿಂದ ಆಗುವ ಊತ, ಆಮೇಲೆ ಮೂರ್ಛೆ ಹೋಗೋದು, ಆಮೇಲೆ ಆಯಾಸ, ದೌರ್ ಆಮೇಲೆ ದೌರ್ಬಲ್ಯ, ತಲೆ ತಿರುಗುವಿಕೆ, ತಲೆನೋವು, ವಾಕರಿಕೆ, ಸ್ನಾಯು ಸೆಳೆತ ಮತ್ತು ಬೆವರುದು, ಅತಿಯಾಗಿ ಬೆವರು ಬರುತ್ತೆ. ಸೊ ಇದನ್ನು ನಾವು ಕೆಲವು ಸರಿ ಉಷ್ಣತೆ ತೀರಾ ಜಾಸ್ತಿ ಆದರೆ ನಲವತ್ತು ಡಿಗ್ರಿ ಸೆಲ್ಸಿಯಸ್ ಅಥವಾ ನೂರ ನಾಲ್ಕು ಡಿಗ್ರಿ ಫ್ಯಾರ್ನೀಟ್ಗಿಂತ ಜಾಸ್ತಿ ಆದರೆ ಮನುಷ್ಯ ಏನಾಗುತ್ತಾನೆ ಅಂದರೆ ಉಸಿರಾಟದಲ್ಲಿ ವ್ಯತ್ಯಯ ಆಗಿಬಿಟ್ಟು ಅವರಿಗೆ ಪ್ರಜ್ಞೆ ತಪ್ಪು ಹಾಗಾಗುತ್ತೆ. ಇದನ್ನು ನಾವು ಸನ್ ಸ್ಟ್ರೋಕ್ ಅಂಥೇಳಿ ಕರಿತೀವಿ, ಅಂದರೆ ಶಾಖಾಘಾತ. ಸೊ ಅತಿ ಹೆಚ್ಚು ತಾಪಮಾನವನ್ನು ನಾವು ಕಾಯಿಲೆಗೆ ಪ್ರಥಮ ಚಿಕಿತ್ಸೆಯಾಗಿ ನಾವು ಏನೇನು ಮಾಡಬೇಕು, ಇಂಥ ತಾಪಮಾನದಲ್ಲಿ ನಾವು ಸಿಲುಕಿದಾಗ ನಾವು ಏನೇನು ಕ್ರಮ ಕೈಗೊಳ್ಳಬೇಕು ಅಂತೇಳಿ ಹೇಳಿದರೆ, ಅಂತಹ ತಾಪಮಾನದಲ್ಲಿ ತುತ್ತಾದ ವ್ಯಕ್ತಿಯನ್ನು ನಾವು ಒಂದು ನೆರಳಿರೋ ಜಾಗದಲ್ಲಿ ತೊಗೊಂಡೋಗ್ಬೇಕು. ಆ ನೆರಳಿರೋ ಜಾಗದಲ್ಲಿ ಬಟ್ಟೆ ನೀರಲ್ಲಿ ಒದ್ದೆ ಮಾಡಿಬಿಟ್ಟು ಅವ್ರ ಮೈ ಮೇಲೆಲ್ಲ ಬಟ್ಟೆ ಹಾಕಿ ತಲೆಗೆ ನೀರು ಹಾಕಿಬಿಟ್ಟು, ಇನ್ ಕೇಸ್ ಅವರು ಮೂರ್ಛೆ ಹೋಗಿದ್ದರೆ ಅವರಿಗೆ ಗಾಳಿ ಬೀಸಬೇಕಾಗುತ್ತೆ. ಗಾಳಿ ಬೀಸಿದರೂ ಅವರು ಎಚ್ಚರ ಆಗಲಿಲ್ಲ ಅಂದರೆ ಹತ್ತಿರದ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ತಾವು ದಯಮಾಡಿ ಅವ್ರನ್ನ ಬೇಗ ಕರ್ಕೊಂಡು ಹೋಗೋದು ಬಹಳ ಅನುಕೂಲ ಆಗುತ್ತೆ. ಈ ಅತಿ ಹೆಚ್ಚು ತಾಪ ತಾಪಮಾನ ಆಗುವ ತೊಂದರೆಗಳನ್ನು ಈ ರೀತಿ ನಾವು ಪ್ರಿವೆಂಟ್ ಮಾಡಬೇಕಾಗುತ್ತೆ.
ಆಕೆ.
ಸೊ ದಯಮಾಡಿ ತಮ್ಮಲ್ಲಿ ಒಂದು ಮನವಿ, ಎಲ್ಲ ನಮ್ಮ ನಾ ತಾಲೂಕಿನ ಎಲ್ಲ ಪ್ರಜೆಗಳಿಗೆ ತಿಳಿಸುವುದೇನೆಂದರೆ, ತಾವೆಲ್ಲರೂ ಈ ಕ್ರಮಗಳನ್ನು ಕಟ್ಟುನಿಟ್ಟಾಗಿ ಅನುಸರಿಸಿದರೆ ನಾವು ಈ ಒಂದು ಬಿಸಿಲಿನ ತೊಂದರೆಯಿಂದ, ಬಿಸಿಲಿನಿಂದ ಅತಿ ಹೆಚ್ಚು ಬಿಸಿಲಿನಿಂದ ಆಗುವ ತೊಂದರೆಗಳಿಂದ ನಾವು ತಪ್ಪಿಸ್ಕೋಬಹುದು ಅಂತ ಹೇಳ್ತಾ ತಮ್ಮನ್ನೆಲ್ಲ ವಂದಿಸಿ ನನ್ನೆರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.